Welcome to SnehaJeevi Manjegowda YouTube channel. ಇವತ್ತು ನಾವಿರೋದು Mukikere ಜಾತ್ರೆಯಲ್ಲಿ. ಬನ್ನಿ, ಇದರ ವಿಶೇಷತೆ ತಿಳ್ಕೊಳ್ಳೋಣ.
ಪ್ರತಿ ವರ್ಷ ಗುರುವಾರದಿಂದ ಮಂಗಳವಾರ, ನೆಕ್ಸ್ಟ್ ಮಂಗಳವಾರದವರೆಗೂ ನಮ್ಮ ನಮ್ಮೂರಲ್ಲಿ ತುಂಬ ವಿಜೃಂಭಣೆಯಿಂದ ಗ್ರಾಮನ ನಮ್ಮ ಗ್ರಾಮ ದೇವತೆ ಹಬ್ಬನ ಮಾಡ್ತಿದ್ದಾರೆ. ಶುಕ್ರವಾರ ಮಡೆಬಾಯಿ ಬೀಗ, ಶನಿವಾರ ತೆಪ್ಪೋತ್ಸವ, ಭಾನುವಾರ ರಥೋತ್ಸವ, ಸೋಮವಾರ ಜಾತ್ರಾ ಮತ್ತು ಮಂಗಳವಾರ ನಮ್ಮ ದೊಡ್ಡಮ್ಮ ದೇವಿ ಹಬ್ಬನ ನೆರವೇರಿಸ್ತಿದ್ದಾರೆ. ತುಂಬ ವಿಜೃಂಭಣೆಯಿಂದ ಮಾಡ್ತಿದ್ದಾರೆ. ನಮ್ಮ ಸುತ್ತಮುತ್ತ ಗ್ರಾಮಸ್ಥರ ತುಂಬ ಸಪೋರ್ಟಿವ್ ಆಗಿ ನಿಂತು ಎರಡು ವರ್ಷದಿಂದ ತೆಪ್ಪೋತ್ಸವ, ಮಕ್ಕಳದ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲನೂ ತುಂಬ ವಿಜೃಂಭಣೆಯಿಂದ ನಡೆಸ್ಕೊಡ್ತಿದ್ದಾರೆ. ಎಲ್ಲ ಸಪೋರ್ಟ್ ಮಾಡಿ ಮತ್ತು ನಮ್ಮ ಗ್ರಾಮ ದೇವತೆನ ಇನ್ನೂ ಹೆಚ್ಚು ಎಲ್ಲ ಕಡೆ ಬೆಳೆಸಿ.
ಜಾತ್ರೆ ಮುಗಿದ ನಂತರ ಕೊನೆಯ ದಿವಸ ಯಾವುದೋ ಒಂದು ಟೈಮಲ್ಲಿ ಪೂಜಾರಿ ವಾಪಸ್ ಹೋಗಿ ಬರುವಾಗ ಮತ್ತೆ ದೇವ್ರನ್ನ ನೋಡಿ ಏನೋ ಒಂದು ಘಟನೆ ಆದಂಥ ವಿಶೇಷತೆ ಇದೆ. ಅದನ್ನೆಲ್ಲವನ್ನು ತಿಳಿಸ್ತಾ ಹೋಗ್ತೀನಿ, ನನ್ನ ಪೂರ್ತಿ ವಿಡಿಯೋನ ನೋಡಿ. ಈ ಜಾತ್ರೆಯಲ್ಲಿ ಮಕ್ಕಳ ಕಾರ್ಯಕ್ರಮ, ವಾಲಿಬಾಲ್ ಪಂದ್ಯಾವಳಿ, ತೆಪ್ಪೋತ್ಸವ, ಸೋಮನ ಕುಣಿತ, ಇನ್ನೂ ಹಲವಾರು ಕಾರ್ಯಕ್ರಮಗಳು ತುಂಬ ವಿಶೇಷತೆಯಿಂದ ಜರುಗಿದೆ. ಪೂರ್ತಿ ವಿಡಿಯೋನ ನೋಡಿ, ನಿಜವಾಗ್ಲೂ ನಿಮಗೆ ತುಂಬ ಖುಷಿಯಾಗುತ್ತೆ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ.
ಕಡೆ ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಈ Mukikere ಗ್ರಾಮದಲ್ಲಿದ್ದೀವಿ. ಸೊ ಈ ಒಂದು ದೇವಿಯ ತುಂಬಾ ವಿಶೇಷವಾದಂಥ, ತುಂಬಾ ಆಚರಣೆ, ತುಂಬಾ ವಿಜೃಂಭಣೆಯಿಂದ ಇರುತ್ತೆ. ಸೊ ಈ ಒಂದು ವಿಶೇಷತೆಯನ್ನು ಇಲ್ಲಿ ಅಧ್ಯಕ್ಷರಾದಂಥ ಬೋರೇಗೌಡರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ, ಬನ್ನಿ.
ಶ್ರೀ ಉಡಸ್ಲಮ್ಮ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದಂಥ ಬೋರೇಗೌಡ ನಾನು ಮಾತಾಡ್ತಾ ಇದ್ದೀನಿ. ಚನ್ನರಾಯಪಟ್ಟಣ ತಾಲೂಕು ಹಿರಿಸೆ ಹೋಬಳಿ Mukikere ಗ್ರಾಮದಲ್ಲಿ ಬಹಳ ಪ್ರಾಚೀನ ಕಾಲದಿಂದಲೂ ಸಹ, ನೂರಾರು ವರ್ಷಗಳಿಂದಲೂ ಸಹ ಇಲ್ಲಿ ಉಡಸ್ಲಮ್ಮ ದೇವಿ ಮತ್ತು ದೊಡ್ಡಮ್ಮ ದೇವಿ ಬಂದು ನೆಲೆಸಿರ್ತಾರೆ. ಈ ಕ್ಷೇತ್ರಕ್ಕೆ ಸುಮಾರು ಇಪ್ಪತ್ನಾಲ್ಕು ಹಳ್ಳಿ ಬುಡಕಟ್ಟು ಜನಾಂಗದವರು ತುರುವೇಕೆರೆ ತಾಲೂಕು, ಚನ್ನಪಟ್ಟಣ ತಾಲೂಕು, ತುರುವೇಕೆರೆ ತಾಲೂಕು, ತಿಪಟೂರು ತಾಲೂಕು ಭಕ್ತಾದಿಗಳು ಊಟಿ, ಮೈಸೂರು ಕಡೆಯಿಂದಲೂ, ಹಾಸನ, ತುಮಕೂರು ಈ ಕಡೆಯಿಂದ ಅನೇಕ ಸಾವಿರಾರು ಲಕ್ಷಾಂತರ ಜನ ಭಕ್ತಾದಿಗಳು ಭಕ್ತಾದಿಗಳು ತಾಯಿ ಹೊಂದಿದ್ದಾಳೆ. ತಾಯಿ ಮಹಿಮೆ ಏನಂದರೆ, ಈ ತಾಯಿ ಬಹಳ ಒಂದು ಶಕ್ತಿಯುತವಾದಂಥ ದೇವಿ. ನಂಬಿದವ್ರನ್ನ, ಅವ್ರ ಸೇವೆ ಮಾಡಿದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಇವರು ಯಾ ನಮ್ಮ ನಮ್ಮ ಏನಾರ ನಮ್ಮ ಕಷ್ಟ ಸುಖಗಳನ್ನು ಪ್ರಾರ್ಥಿಸ್ಕೊಂಡು ನಾವು ನಿಷ್ಠೆಯಿಂದ ನಾವು ಪ್ರಾಮಾಣಿಕವಾಗಿ ನಾವು ಏನೇ ಕೇಳಿದ್ದೇ ಆದಲ್ಲಿ ನಮ್ಮ ನಮ್ಮ ಕಷ್ಟವನ್ನು ಪರಿಹರಿಸ್ಕೊಂಡು ಭಕ್ತರನ್ನ ಕಾಪಾಡ್ಕೊಂಡು ಬಂದಿದ್ದಾಳೆ. ಈ ಪ್ರತಿ ವರ್ಷ ಸಹ ಜಾತ್ರೆ ಈ ಯುಗಾದಿಯಾದಂಥ ಯುಗಾದಿ ಆದ ಹದಿನೈದು ದಿವಸಕ್ಕೆ ನಮ್ಮ ಜಾತ್ರಾ ಮಹೋತ್ಸವವನ್ನು ಐದು ದಿನಗಳ ಕಾಲ ಐದು ದಿನಗಳ ಕಾಲ ನಾವು ಆಚರಿಸ್ತೀವಿ. ಬಹಳ ವಿಜೃಂಭಣೆಯಿಂದ ಆಚರಿಸ್ತೀವಿ. ನಮ್ಮ ತಾಯಿ ಪ್ರತಿಯೊಬ್ಬರಿಗೂ ಆಶ್ರಯ ನಿಂತಿದ್ದಾಳೆ, ಪ್ರತಿಯೊಬ್ಬರನ್ನು ಕಾಪಾಡ್ತಾ ಇದ್ದಾಳೆ, ಕರ್ಪೂರದಿಂದ ಸಲ್ಲಿಸ್ತಾ ಇದ್ದಾಳೆ. ನಾವು ಅವ್ರನ್ನ ನಂಬಿಕೊಂಡು ನಮ್ಮ ತಾತ ಮುತ್ತಾತನ ಪುರಾತನ ಕಾಲದಿಂದಲೂ ಸಹ ಪೂಜೆ ಸಲ್ಲಿಸ್ಕೊಂಡು ಬರ್ತಾಯಿದ್ದೀವಿ. ಇದೇ ಈ ದೇವಿ ಇಪ್ಪತ್ನಾಲ್ಕು ಹಳ್ಳಿ ಬುಡಕಟ್ಟಿಗೆ ಸಂಬಂಧಪಟ್ಟದ್ದು. ಒಂದು ಸೇವಾ ಟ್ರಸ್ಟ್ ಅಂತ ರಿಜಿಸ್ಟರ್ ಮಾಡಿಕೊಂಡು ಎಲ್ಲ ಒಂದು ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಸದಸ್ಯರುಗಳನ್ನು ಎಲ್ಲ ಊರಿಗೂ ಪ್ರಚಾರ ಮಾಡಿ, ಎಲ್ಲ ಊರಿಗೂ ಹೋಗಿ ಪ್ರಚಾರ ಮಾಡಿ, ಎಲ್ಲ ಊರಿಗೂ ದೇವ್ರು ಕರ್ಕೊಂಡೋಗಿ ಅಲ್ಲೆಲ್ಲ ಉತ್ಸವ ಮಾಡ್ಕೊಂಡು ಆ ನಂತರ ಊರಿಗೆ ಬರ್ತೀವಿ.
ಒಂದು ವಾರ ಮುಂಚೆ ಎಲ್ಲ ಊರಿಗೂ ಹೋಗಿ. Okay sir, thank you, ಧನ್ಯವಾದಗಳು.
Thank you. ಹ್ಞೂ.
ಬೆಳಗಿನ ಜಾವ ನಾಲ್ಕು ಗಂಟೆ ಮೂರು ಗಂಟೆ ರಾತ್ರಿನಲ್ಲಿ ಇಷ್ಟೊಂದು ಜನ ಭಕ್ತಾದಿಗಳಿದ್ದಾರೆ ಅಂದರೆ ನಿಮಗೆ ತಿಳ್ಕೊಬೋದು ಎಷ್ಟು ವಿಶೇಷವಾದಂಥ ಆಚರಣೆ ಇದೆ ಅಂತ. ಬನ್ನಿ ನೋಡೋಣ. ನಾನು ಈ ವಿಡಿಯೋನ ಮಾಡಲಿಕ್ಕೆ ಅಂತಲೇ ರಾತ್ರಿ ಎರಡು ಗಂಟೆಗೆ ಹೊರಟೆ. ಸೊ ಈ ಒಂದು ವಿಡಿಯೋ ಅಲ್ಲಿ ಹೋಗ್ತಿದ್ದಂಗೆ ಇಲ್ಲಿ ಬರೀತಾ ಇರ್ತಾ ಅರೆವಾದ್ಯ, ಆ ದೇವಿನ ತೇರಿಗೆ ಕೂರಿಸ್ಲಿಕ್ಕೆ ಅಂತ ತೊಗೊಂಬರ್ತಾ ಇದ್ದಂಥ ಒಂದು ದೃಶ್ಯನ ನೋಡಿ ಒಂದು ಏನೋ ಒಂದು ಪಾಸಿಟಿವ್ ವೈಬ್ಸ್ ಬಂತು. ಮತ್ತು ತುಂಬಾ ವಿಶೇಷತೆ ಚೆನ್ನಾಗಿತ್ತು ನಿಜವಾಗ್ಲೂ. Mukikere ಅಂತ, ಮೂಕಿಕೆರೆಮ್ಮ ಅಂದರೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ, ಅಷ್ಟು ಶಕ್ತಿಯುತವಾದಂಥ ದೇವಿಯ ದೇವಿಯ ಜಾತ್ರಾ ಮಹೋತ್ಸವ ಇದು. ಬನ್ನಿ, ನಮ್ಮ ಸ್ನೇಹಿತರೆಲ್ಲ ಮಾತಾಡಿದರೆ ನೋಡೋಣ.
ಸೋಮನ ಕುಣಿತದ್ದು ನಾನು ನಿಮಗೆ ನೆಕ್ಸ್ಟ್ ಒಂದು ಎಪಿಸೋಡ್ನ ಹಾಕ್ತೀನಿ. ಈ ಸೋಮನ ಕುಣಿತದಲ್ಲಿ ಎರಡು ತರಹ ಸೋಮ ಇರುತ್ತೆ, ಒಂದು ಕೆಂಚರಾಯ ಮತ್ತು ದೂತರಾಯ. ಈ ಒಂದು ಕೆಂಚರಾಯಗಿಂತ ದೂತರಾಯ ಅಂತೇಳಿ ಅದಕ್ಕೆ ತುಂಬ ಶಕ್ತಿಯನ್ನು ತುಂಬಿರ್ತಾರೆ.
ಸ್ನೇಹಿತರೆ, ನಾವೀಗ Mukikeramma ದೇವಸ್ಥಾನದಲ್ಲಿದ್ದೀವಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್, ಮಧು ಅಂತ ಹೇಳಿ, ಅರ್ಚಕರು, ಬಸ್ಲಮ್ಮ ದೇವಸ್ಥಾನ, Mukikere.
ಈ ಒಂದು ಜಾತ್ರೆ ವಿಶೇಷತೆ ತಿಳಿಸಿ ಸರ್.
ಸರ್, ಇದು ಹಾಸನ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಹಿರಿಸಾವೆ ಹೋಬಳಿ the Kabli ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ಗ್ರಾಮ. ಇದು ಸುಮಾರು ಐನೂರು ಆರುನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಸುಮಾರು ಇಪ್ಪತ್ನಾಲ್ಕು ಹಳ್ಳಿ ಬುಡಕಟ್ಟಿಗೆ ಸೇರಿರ್ತಕ್ಕಂಥ ದೇವಸ್ಥಾನ. ಇಪ್ಪತ್ನಾಲ್ಕು ಹಳ್ಳಿ ಜನ ಸೇರಿ, ಇನ್ನು ಭಕ್ತಾದಿಗಳೆಲ್ಲ ಸೇರಿ ವರ್ಷಕ್ಕೆ ಒಂದು ದಿನ ಯುಗಾದಿ ಆದ ಹದಿನೈದು ದಿನಕ್ಕೆ ಜಾತ್ರಾ ಮಹೋತ್ಸವ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ಇವತ್ತು ರಥೋತ್ಸವದ ದಿನ ಸ ಸಾವಿರಾರು ಜನರು ದೇವಿಯ ದರ್ಶನವನ್ನು ಪಡೀತಾ ಇದ್ದಾರೆ. ಕೆಲವೇ ನಿಮಿಷಗಳಲ್ಲಿ ದೇವಿಯ ದ ರಥೋತ್ಸವ ನಡೆಯುತ್ತೆ. ಭಕ್ತರ ದೇವಿಯ ರಥವನ್ನು ಎಳೆದು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಲಿ ಅಂತ ಹೇಳಿ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆ ಪ್ರಾರ್ಥನೆ ಮಾಡಿದ ಸಂದರ್ಭದಲ್ಲೇ ದೇವಿಯ ಅನುಗ್ರಹ ಆ ಭಕ್ತರ ಮೇಲೆ ಇರುತ್ತೆ ಅಂತಕ್ಕಂಥದ್ದು ಎಲ್ಲರ ನಂಬಿಕೆ.
ಮತ್ತು ಇಷ್ಟೊತ್ತಿನಲ್ಲಿ ಅಂದರೆ ರಾತ್ರಿ ಎರಡು ಗಂಟೆ ಮೂರು ಗಂಟೆ ರಾತ್ರಿಲಿ ಇಷ್ಟು ಜನ ಇದ್ದಾರೆ ಅಂತೆ ನೋಡಿ. ತುಂಬ ನೋಡಿ ಎಷ್ಟು ಜನ ಇದ್ದಾರೆ ಭಕ್ತಾದಿಗಳು. ಸರ್, ಪ್ರತಿ ವರ್ಷ ಹಿಂಗೆಲ್ಲ
ಪ್ರತಿ ವರ್ಷ ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ ನಾಲ್ಕು ಕಾಲರಿಂದ ನಾಲ್ಕು ನಲವತ್ತೈದರೊಳಗೆ.
ಅದು ಇಂಪಾರ್ಟೆಂಟ್ ನೋಡಿ, ಬ್ರಾಹ್ಮಿ ಮುಹೂರ್ತ
ಹೌದು, ಬ್ರಾಹ್ಮಿ ಮುಹೂರ್ತದಲ್ಲೇ ಅಮ್ಮನ ರಥೋತ್ಸವ ನಡಿಬೇಕಾಗಿರೋದ್ರಿಂದ ಈ ಥರ ಭಕ್ತರು ಸೇರ್ತಾರೆ.
ತೇರ್ ಬಗ್ಗೆ.
ನೋಡಿ, ಇವತ್ತು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸುಮಾರು ನಲವತ್ತೊಂಬತ್ತನೇ ವರ್ಷ ಈ ದೇವಸ್ಥಾನ ಇದೆಯಲ್ಲ, ಇದು ನಲವತ್ತೊಂಬತ್ತು ವರ್ಷ ಆಗಿದೆ. ಮುಂದಿನ ವರ್ಷಕ್ಕೆ ಐವತ್ತು ವರ್ಷಗಳನ್ನ ಪೂರೈಸ್ತಾ ಇದೆ. ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರ ಅನ್ಬೋದು. ಇಪ್ಪತ್ನಾಲ್ಕು ಹಳ್ಳಿಯ ಒಡತಿ ಶ್ರೀ ಉಡುಸ್ಲಮ್ಮ ಶ್ರೀ ದೊಡ್ಡಮ್ಮ ದೇವಿಯರ ಅದ್ಧೂರಿ ಜಾತ್ರಾ ಮಹೋತ್ಸವ ಇವತ್ತು ರಥೋತ್ಸವ ನಡೆಯೋದ್ರ ಮುಖಾಂತರ ಇವತ್ತು ಸಂಜೆ ಐದು ಮೂವತ್ತಕ್ಕೆ ಮುಕ್ತಾಯಗೊಳ್ಳಲಿದೆ. ಅದರ ಜೊತೆಗೆ ನಾಳೆ ಶ್ರೀ ದೊಡ್ಡಮ್ಮ ದೇವಿಯರ ಊರ ಹಬ್ಬ ಅದ್ಧೂರಿಯಾಗಿ ಗ್ರಾಮಸ್ಥರ ಸಮ್ಮುಖದಲ್ಲಿ ನಡೀತಾ ಇದೆ. ಇದು ಸುಮಾರು ಐನೂರು ಆರುನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವತೆ. ಇದಕ್ಕೆ ಕುಲ ಬಾಂಧವರು ಜಾಸ್ತಿ.
ಹೌದು,
ಸುಮಾರು ಇಲ್ಲಿಂದ ತಮಿಳ್ನಾಡು, ತಮಿಳ್ನಾಡಿಂದ ಮೈಸೂರು, ಹೀಗೆ ಅಲ್ಲಿ ಇಲ್ಲಿ ಅಂತ ಇಲ್ಲ, ಇಲ್ಲಿ ಎಲ್ಲಿ ಕುಲ ಬಾಂಧವರು ಇದ್ದಾರೆ ಅಂತ ನಮಗೆ ಕಂಡುಹಿಡಿಯೋಕ್ಕಾಗ್ತಾಯಿಲ್ಲ. ಈ ದೇವಸ್ಥಾನದ ವಿಶೇಷ ಅಂದರೆ ಇದು ತಾಯಿಯ
ಪ್ರತಿ ವರ್ಷಕ್ಕಿಂತ ವರ್ಷ ತುಂಬಾನೇ ಇಂಪ್ರೂವ್ ಅಂತ
ಇಂಪ್ರೂವ್ ಆಗ್ತಾ ಇದೆ, ತುಂಬ ಇಂಪ್ರೂವ್ ಆಗ್ತಾ ಇದೆ. ಹಾಗೆ ಭಕ್ತಾದಿಗಳು ಸಹ ಈ ಅಮ್ಮನಿಗೆ ಹರಕೆ ಹೊತ್ತಾಗ ಅವರ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳುವಂಥ ಕೆಲಸವನ್ನು ಭಕ್ತಾದಿಗಳು ಮಾಡ್ಕೊತಾ ಇದ್ದಾರೆ. ಅದೇ ರೀತಿ ತುಂಬ ಅಭಿವೃದ್ಧಿಯನ್ನು ನಿಜವಾಗ್ಲೂ ಕಾಣ್ತಾ ಇದ್ದಾರೆ. ಯಾಕೆಂದ್ರೆ ನೋಡ್ಬೋದು, ಈ ಜನ ನೋಡ್ತಾ ಇದ್ರೆ ಗೊತ್ತಾಗತ್ತೆ, ಅಭಿವೃದ್ಧಿಯನ್ನು ಹೊಂದ್ತಾ ಇರ್ತಕ್ಕಂಥ ಜನ ಇರೋದ್ರಿಂದ ಕ್ಷೇತ್ರದ ಅಭಿವೃದ್ಧಿ ಸಹ ಸಾಧ್ಯ ಆಗ್ತಾ ಇದೆ.
ಅಂದ್ರೆ ಈ ಒಂದು ವಾದ್ಯಗೋಷ್ಠಿ ಇದೆಯಲ್ಲ, ಇದನ್ನ ಕೇಳಿದ್ರೇನೆ ಏನೋ ಒಂದು ವೈಬ್ಸ್ ಇದೆ ಸರ್, ನಿಜ ವೈಬ್ಸ್.
ಹೌದು ಹೌದು, ಇದು
ಈ ತರ ಹಾಸನ ಜಿಲ್ಲೆಯಲ್ಲಿ ಸುಮಾರು ಕಡೆ ಆಗುತ್ತೆ, ಅದ್ರಲ್ಲಿ Mukikere ಮಾತ್ರ ಸ್ಪೆಷಲ್.
ಇದು ಅರೆ ವಾದ್ಯ ಅಂತಾರೆ. ಹೌದು, ಇದು ಅರೆ ವಾದ್ಯ ಅಂತಾರೆ. ಇದು ತುಂಬ ಪ್ರಾಚೀನ ಕಾಲದ ವಾದ್ಯ ಅನ್ಕೋಬೋದು. ತುಂಬ ಈ ದೇವಿಗೆ ಭಕ್ತರಾಗಿದ್ದಾರೆ ಅನ್ಬೋದು ವಾದ್ಯ ಮಾಡೋರು ಸಹ. ನೋಡಿ, ಅವರು ಸ್ವಯಂ ಪ್ರೇರಿತಾಗಿ ನಾವು ಒಂದು ಐದು ಜನ ವಾದ್ಯ ಮಾಡ್ತಾ ಇದ್ರೆ ಸ್ವಯಂ ಪ್ರೇರಿತವಾಗಿ ಬಂದು ಹತ್ತರಿಂದ ಹದಿನೈದು ಜನ ವಾದ್ಯ ಮಾಡ್ತಾ ಇದ್ದಾರೆ. ಅದು ಆ ದೇವಿಯ ಪ್ರೇರಣೆ ಅಂತ ಅನ್ಬೋದು.
ಸಹಕರಿಸ್ಬೇಕಾ ವಿನಂತಿ, ಭಾಳ ಶ್ರದ್ಧಾ ಭಕ್ತಿಯಿಂದ ಸಹಕರಿಸ್ಬೇಕಾ ವಿನಂತಿ. ಗ್ರಾಮದೇವತೆ ಈಗ ಐದು ನಿಮಿಷದಲ್ಲಿ ಅವಳನ್ನು ತೇರಿನ ಮೇಕೆ ಕುಣಿಸ್ತಾ ಇದೀವಿ. ಇಪ್ಪತ್ನಾಲ್ಕೈದು ಬುಡ್ಕ ಜನ ಭಾಳ ಶ್ರದ್ಧಾ ಭಕ್ತಿಯಿಂದ ಸಹಕರಿಸ್ಬೇಕಾ ವಿನಂತಿ. ಈಗ ನಮ್ಮ ಗ್ರಾಮದೇವತೆ ಮೋಕಿಕೆರಮ್ಮ ತೇರಿಗೆ ಹತ್ತಿ ಈಗ ತೇರನ್ನು ಹರಿಸ್ತಾ ಇದ್ದೀವಿ. ಮತ್ತು ಇಪ್ಪತ್ನಾಲ್ಕು ಹಳ್ಳಿಯ ಬುಡಕಟ್ಟೆ ಜನ ಭಾಳ ಜೋರಾಗಿ ಸೇರಿದೆ. ಎಲ್ಲ ಸಹಕರಿಸ್ಬೇಕು. ಇನ್ನು ಐದು ನಿಮಿಷದಲ್ಲಿ ತೇರನ್ನು ಎಳಿತೀವಿ. ಇಪ್ಪತ್ನಾಲ್ಕು ಹಳ್ಳಿ ಜನ ಸೇರಿ ತೇರನ್ನು ಎಳಿತೀವಿ. ಗ್ರಾಮ ದೇವತೆಯನ್ನು ಈಗ ಐದು ನಿಮಿಷದಲ್ಲಿ ದೇವತೆಯನ್ನು ಪೂಜೆ ಮಾಡಿ ಅವಳಿಗೆ ಮಡ್ಲು ತುಂಬಿ ಅವಳನ್ನು ಈಗ ಅವಳನ್ನು ಈಗ ಮಡ್ಲು ತುಂಬಿ ತೇರಿಗೆ ಕುಣಿಸ್ತೇವೆ. ಈಗ ಎಲ್ಲ ಜನ ಭಾಳ ಸಹಕರಿಸಿ ತೇರನ್ನು ಎಳೆದು ಎಲ್ಲ ಇಪ್ಪತ್ನಾಲ್ಕು ಬುಡ್ಕಡೆ ಸಹಕರಿಸಿ ಈಗ ಮಾಮಂಗಳಾರತಿ ನಡೀತಾ ಇದೆ.
ಸುರಕ್ಷಿತವಾಗಿ
ಇನ್ನು ಐದು ನಿಮಿಷದಲ್ಲಿ ದೇವಿಯನ್ನು ತೇರಿಗೆ ಕುಣಿಸ್ತೀವಿ.
ಸುರಕ್ಷಿತವಾಗಿ ಸುರಕ್ಷಿತವಾಗಿ ಮಾಡ್ತಕ್ಕಂಥದ್ದು.
ಹಾಂ, ಹಲೋ, ಈಗ ಮಾಮಂಗಳಾರತಿ ನಡೀತಾ ಇದೆ.
ನೋಡಿದ್ರ, ದೇವಿಯನ್ನ ತೇರಿನ ಮೇಲೆ ಕೂರಿಸಿ ಎಳಿತಕ್ಕಂಥ ದೃಶ್ಯ ಅದು ರಾತ್ರಿ ನಾಲ್ಕು ಗಂಟೆ ರಾತ್ರಿನಲ್ಲಿ ಸುರಕ್ಷತೆಯಿಂದ ಸಾವಿರಾರು ಜನ ಭಕ್ತಾದಿಗಳಿದ್ರು ಸಹ ತುಂಬ ಸುರಕ್ಷತೆಯಿಂದ ಚೆನ್ನಾಗಿ ಈ ಒಂದು ಕಾರ್ಯಕ್ರಮ ನಡೀತು. ಅದು ನಮಗೆ ಕೂಡ ಖುಷಿ ಆಯಿತು. ಈ ಅರೆ ವಾದ್ಯ ಕೇಳ್ತಾ ಇದ್ರೆ ತುಂಬಾನೇ ಖುಷಿ ಆಯ್ತು ನನಗಂತೂ. ನಿಮಗೆ?
ಆಶ್ಚರ್ಯಕರ ಸಿಡಿ ಅಂತ ಮೊದಲು ಇವಾಗ ಬಟ್ಟೆ ಕಟ್ಕೊಂಡು ರೌಂಡ್ ಬರ್ತಾರೆ, ಯಾಕೆಂದ್ರೆ ಮುಂಜಾಗ್ರತೆ ಕ್ರಮ ಇಲ್ದಲ್ಲೇ ಇರೋದಕ್ಕೋಸ್ಕರ ಈಗ ಸಿಂಪಲ್ ಆಗಿ ಈ ಥರ ಮಾಡ್ತಾರೆ. ಮೊದ್ಲು ಮುಂಚೆ ಪುರಾತನ ಕಾಲದಲ್ಲಿ ಏನಾಗ್ತಿತ್ತು ಅಂದ್ರೆ ಬೆನ್ನಿನ ನರ ಇದೆಯಲ್ಲ, ಆ ನರ ಕೊಂಡಿ ಹಾಕೊಂಡು ಆ ಕೊಂಡಿ ಮುಖಾಂತರ ಸಿಡಿ ಆಡೋರಂತೆ. ಇದು ನೋಡೋಕ್ಕೆ ಲಕ್ಷ ಲಕ್ಷ ಜನ ಸೇರೋರಂತೆ. ಯಾಕೆಂದ್ರೆ ಒಂದು ಬೆನ್ನಿನ ಒಂದು ನರಕ್ಕೆ ಆ ಸಿಡಿ ಆಡ ಆಡ್ತಾರೆ ಅಂದ್ರೆ ಅದು ಆಶ್ಚರ್ಯಕರ. ಒಬ್ಬ ಮನುಷ್ಯ ಸಹಾಯದಲ್ಲೇ ಬದುಕ್ತಾನೆ ಅಂದ್ರೆ ಆ ಥರ ಅದ್ಭುತವಾಗಿ ನಡೀತಾ ಇತ್ತು. ಯಾವಾಗಲೋ ಒಂದ್ಸಲ ದೇವ್ರ ಮಹಿಮೆ ಬಂದಂಗಾಗಿ ಅಚಾತುರ್ಯ ಆದಾಗ್ಲಿಂದ ಸಿಡಿನ ಈಗ ಭದ್ರತೆ ಮುಖಾಂತರ ಆ, ಆಡಿಸ್ತಾ ಇದ್ದಾರೆ.
ಇದು ಮಹಿಮೆ ಬಂದಿದ್ದರಿಂದ ಒಂದು ಟೈಮು ಸಿಡಿ ಆಡ್ಬೇಕಾದ್ರೆ ಅವ್ರು ಏನೋ ತಪ್ಪು ಮಾಡಿ ಏನೋ ಅಚಾತುರ್ಯ ಆಗಿದ್ದರಿಂದ ನೋಡಿ, ಆ ನೆಟ್ಟಿರ್ತಕ್ಕಂಥ ಕಲ್ಲೇ ಟೋಟಲ್ ಬೆಂಡಾಗಿದೆ. ಇದು ಆ, ಬಹುಶಃ ಇದು ಭಾರಿ ದಿನಗಳ ಸುದ್ದಿ ನಮಗೆ. ಇದ್ರ ಬಗ್ಗೆ ನಮ್ಗೆ ಮಾಹಿತಿ ಇದೆ, ಹಂಗಾಗಿ ಮಾಹಿತಿ ಕೊಡ್ತೀನಿ.
ದೇವಿಗೆ ನಾವು ಕೈ ಮುಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಸೊ ಈ ವಿಡಿಯೋ ತುಂಬ ಇಷ್ಟ ಆಯ್ತು ಅಂತ ಅನ್ಕೋತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. ಎಲ್ಲರೂ ಕೂಡ SnehaJeevi Manjegowda ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Mukikere ಮಾ ತಾಯಿ ದೇವಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ.